ಉಪಾಧ್ಯಕ್ಷರಿಗೆ ಹಾಗೂ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿಗಳಿಗೆ ಹಾಗೂ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿದಂತಹ BO sir ಪರವಾಗಿ BS ಅವರು ಬಂದಿದ್ದಾರೆ, ಅವರಿಗೆ, ಇತರೆ ಅನುಷ್ಠಾನ ಇಲಾಖೆಯ ಸಿಬ್ಬಂದಿಗಳಿಗೆ ಹಾಗೂ ಗ್ರಾಮದ ಎಲ್ಲ ಗ್ರಾಮ ಪಂಚಾಯತಿಯ ಸದಸ್ಯರುಗಳಿಗೆ ಹಾಗೂ ಉಪಾಧ್ಯಕ್ಷರಿಗೆ ಹಾಗೂ ಪತ್ರಕರ್ತರಿಗೆ ಹಾಗೂ ಈ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯ ಎಲ್ಲ ಗ್ರಾಮಗಳ ಒಂದು ಗ್ರಾಮಸ್ಥರಿಗೆ ವಂದಿಸುತ್ತಾ, ಏನು ನಾವು 2025-26ನೇ ಸಾಲಿನ ಒಂದು ಸಾಮಾಜಿಕ ಪರಿಶೋಧನೆಯನ್ನು ಈ ಬಲಮಂದೆ ಗ್ರಾಮ ಪಂಚಾಯತಿಯಲ್ಲಿ ಒಟ್ಟಾರೆಯಾಗಿ ನಾವು 7 ದಿವಸಗಳ ಕಾಲ ಕರ್ತವ್ಯ ಪರಿಶೀಲನೆ ಮಾಡಿರ್ತೇವೆ, ಕಾಮಗಾರಿಗಳ ಭೇಟಿ ಮಾಡಿರ್ತೇವೆ ಮತ್ತು ಏನು ಕೂಲಿ ಪಾವತಿ ಆಗಿರುವಂತಹ ಕುಟುಂಬಗಳ ಮನೆ ಮನೆ ಭೇಟಿ ಮಾಡಿ ಆದಷ್ಟು ಏನು ತಾಲೂಕು ವರ್ಷ ಕಮ್ಮಿ ಇರೋದ್ರಿಂದ ಆದಷ್ಟು ಎಷ್ಟೆಲ್ಲ ಆಗುತ್ತೋ ನಮ್ಮಲ್ಲಿ ಒಂದು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಭೇಟಿ ಮಾಡೋದಕ್ಕೆ ಅಷ್ಟೆಲ್ಲ ನಾವು ಆಡಿಟ್ ಮಾಡಿ ಒಂದು ವರದಿಯನ್ನು ರೆಡಿ ಮಾಡಿರ್ತೇವೆ. ಇದನ್ನು ಬಿಟ್ಟು ತಮಗೇನಾದರೂ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಎಲ್ಲಾ ಕರ್ತವ್ಯಗಳನ್ನು ನಾವು ಓದಿ ತಿಳಿಸಿರ್ತೇವೆ, ಯಾವ್ಯಾವ ಊರಲ್ಲಿ ಯಾವ್ಯಾವ ಕಾಮಗಾರಿಗಳಾಗಿದೆ ಅಂತ. ನಮ್ಮ ಗಮನಕ್ಕೆ ಬರದೆ ನಿಮ್ಮ ಗಮನಕ್ಕೆ ಯಾವುದಾದ್ರೂ ಇದ್ರೆ ಸಹ ಈ ಗ್ರಾಮ ಸಭೆಯಲ್ಲಿ ನೀವು ನ್ಯೂನತೆಗಳನ್ನು ತಿಳಿಸಿದ್ರೆ ಅದನ್ನೂ ಸಹ ನಾವು ಇಲ್ಲಿ ರೆಸಲ್ಯೂಷನ್ ಮಾಡಿ ಸರ್ಕಾರ ಲೆವೆಲ್ಗೆ ಅದನ್ನ ರೆಸಲ್ಯೂಷನ್ ಮಾಡಿ ಮಾಹಿತಿ ವರದಿಯನ್ನು ನೀಡಬೇಕಾಗುತ್ತದೆ. ಇಲ್ಲಿ ಒಟ್ಟಾರೆಯಾಗಿ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ್ಯಾವ ಕಾಮಗಾರಿಗಳನ್ನ ಅನುಷ್ಠಾನ ಮಾಡಿದ್ದಾರೆ ಅಂದ್ರೆ, ಒಂದು ಮನೆ ನಿರ್ಮಾಣ ಕಾಮಗಾರಿಗಳನ್ನು 20 ಕಾಮಗಾರಿಗಳನ್ನು ಅನುಷ್ಠಾನ ಮಾಡ್ಕೊಂಡಿದ್ದಾರೆ. ಶೆಡ್ ನಿರ್ಮಾಣ ಕಾಮಗಾರಿಗಳನ್ನು 171 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಸೋಕ್ಪಿಟ್ ನಿರ್ಮಾಣ ಕಾಮಗಾರಿಗಳು ಒಂದು 10 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಪ್ಯಾಕೇಜ್ ಕಾಮಗಾರಿಗಳು ಅಂತ ಹೇಳ್ಬಿಟ್ಟು 3 ಕಾಮಗಾರಿಗಳನ್ನು ಅದು ಅನುಷ್ಠಾನ ಮಾಡಿದ್ದಾರೆ. ಕಂದಕ ಬದು ಕಾಮಗಾರಿ ಅಂತ ಹೇಳ್ಬಿಟ್ಟು 6 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಎರೆಹುಳ ತೊಟ್ಟಿ ಕಾಮಗಾರಿ ಅಂತ ಹೇಳ್ಬಿಟ್ಟು 6 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಸಮುದಾಯ ಸೋಕ್ಪಿಟ್ ಅಂತ ಹೇಳ್ಬಿಟ್ಟು 3 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಒಕ್ಕಣಿ ಕಣ ನಿರ್ಮಾಣ 1 ಕಾಮಗಾರಿಯನ್ನು ಅನುಷ್ಠಾನ ಮಾಡಿದ್ದಾರೆ. ಸಿಸಿ ರಸ್ತೆ ಕಾಮಗಾರಿಗಳು ಅಂತ ಹೇಳ್ಬಿಟ್ಟು 14 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಮೆಟ್ಲಿಂಗ್ ರಸ್ತೆ ಕಾಮಗಾರಿಗಳು 8 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಮೋರಿ ನಿರ್ಮಾಣ ಕಾಮಗಾರಿ 1, ಕೆರೆ ಅಭಿವೃದ್ಧಿ ಕಾಮಗಾರಿ ಒಂದು 6, ನಮ್ಮ ಹೊಲ ನಮ್ಮ ದಾರಿ ರಸ್ತೆ ಅಂತ ಹೇಳ್ಬಿಟ್ಟು 12 ಕಾಮಗಾರಿಗಳು, ಕಾಲುವೆ ಅಭಿವೃದ್ಧಿ ಕಾಮಗಾರಿಗಳು ಅಂತ ಹೇಳ್ಬಿಟ್ಟು 26 ಕಾಮಗಾರಿಗಳು, ರಾಜಕಾಲುವೆ ಕಾಮಗಾರಿಗಳು ಒಂದು 2, ಶಾಲಾ ಹತ್ತಿರ ಗಿಡ ನಾಟಿ ಕಾಮಗಾರಿ 1, ಮೇಕೆ ಶೆಡ್ ಕಾಮಗಾರಿ 1, ವರ್ಕ್ ಶೆಡ್ ಕಾಮಗಾರಿ 1, ಶಾಲಾ ಅಡುಗೆ ಕೋಣೆ ಒಂದು 5 ಕಾಮಗಾರಿಗಳು, ಶಾಲಾ ಕಾಂಪೌಂಡ್ ನಿರ್ಮಾಣ 3 ಕಾಮಗಾರಿಗಳು, ಅಂಗನವಾಡಿ ಕೇಂದ್ರ 1, ಗೋದಾಮು ನಿರ್ಮಾಣ 1, ಸ್ಮಶಾನ ಅಭಿವೃದ್ಧಿ 1 ಕಾಮಗಾರಿ, ಸರ್ಕಾರಿ ಜಾಗದಲ್ಲಿ ಕಂದಕ ಬದು ನಿರ್ಮಾಣ 9 ಕಾಮಗಾರಿಗಳು, ಸಿಸಿ ಡ್ರೈನೇಜ್ ಕಾಮಗಾರಿಗಳು 5, ರಸ್ತೆ ಅಭಿವೃದ್ಧಿ ಕಾಮಗಾರಿಗಳು 4, ಶಾಲಾ ಶೌಚಾಲಯ ಕಾಮಗಾರಿಗಳು 3, ಮಳೆ ನೀರು ಕೊಯ್ಲು 1, ರಿವಿಟ್ಮೆಂಟ್ ತಡೆಗೋಡೆ 1, ಶಾಲಾ ಆಟದ ಮೈದಾನ 1. ಒಟ್ಟಾರೆಯಾಗಿ ಈ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಒಂದು 326 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿಕೊಂಡಿದ್ದಾರೆ. ಅದೇ ರೀತಿಯಾಗಿ ಇತರೆ ಅನುಷ್ಠಾನ ಇಲಾಖೆಗಳಿಂದ ಗ್ರಾಮ ಪಂಚಾಯತಿ ಹೊರತುಪಡಿಸಿ ಇತರ ಅನುಷ್ಠಾನ ಇಲಾಖೆಯಿಂದ ಅಂದ್ರೆ ಕೃಷಿ ಇಲಾಖೆಯಿಂದ ರೇಷ್ಮೆ ಇಲಾಖೆಯಿಂದ, ತೋಟಗಾರಿಕೆ ಇಲಾಖೆಯಿಂದ, ಅರಣ್ಯ ಇಲಾಖೆಯಿಂದ, PRD ಇಲಾಖೆಯಿಂದ ಸಹ ಒಂದು 54 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ಕೃಷಿ ಇಲಾಖೆಯಿಂದ ಒಂದು 8 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ರೇಷ್ಮೆ ಇಲಾಖೆಯಿಂದ ಒಂದು 10 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. ತೋಟಗಾರಿಕೆ ಇಲಾಖೆಯಿಂದ ಒಂದು ಕಾಮಗಾರಿಯನ್ನು ಅನುಷ್ಠಾನ ಮಾಡಿದ್ದಾರೆ. ಅರಣ್ಯ ಇಲಾಖೆಯಿಂದ ಒಂದು 34 ಕಾಮಗಾರಿಗಳನ್ನು ಅನುಷ್ಠಾನ ಮಾಡಿದ್ದಾರೆ. PRD ಇಲಾಖೆಯಿಂದ ಒಂದು ಕಾಮಗಾರಿಯನ್ನು ಅನುಷ್ಠಾನ ಮಾಡಿದ್ದಾರೆ. ಇಷ್ಟೆಲ್ಲಾ ಕಾಮಗಾರಿಗಳು ಅನುಷ್ಠಾನ ಮಾಡಿರುವಂಥ ಪಟ್ಟಿಯನ್ನು ಇವತ್ತು ದಿವಸ ನಾವು ಗ್ರಾಮ ಸಭೆಯಲ್ಲಿ ಮನ್ನಣೆ ಮಾಡ್ತೇವೆ. ಅದರಲ್ಲಾದ್ರೂ ಏನಾದರೂ ಲೋಪದೋಷಗಳಿದ್ರೆ ನಾವು ಸಹ ಹೋಗಿ ಬಂದಿರ್ತೇವೆ. ನೀವು ಇದೇ ಗ್ರಾಮಸ್ಥರಾಗಿರ್ತೀರಾ, ಇದೇ ಗ್ರಾಮದವರಾಗಿರ್ತೀರಾ, ಯಾವ್ಯಾವ ಗ್ರಾಮದಲ್ಲಿ ನಿಮ್ಗೆ ಏನಾದರೂ ಕಂಡು ಬಂದ್ರೆ ಈ ಸಭೆಯಲ್ಲಿ ತಿಳಿಸಿದ್ರೆ ಅದನ್ನೂ ಸಹ ನಾವು ರೆಸಲ್ಯೂಷನ್ ಮಾಡಿ ಸಭೆಗೆ ಮನ್ನಣೆ ಮಾಡಲು ಸಿದ್ಧಕ್ಕೆ. ಈಗ ನಮ್ಮ ಸಹೋದ್ಯೋಗಿಗಳಾದಂತಹ ಅವರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ್ಯಾವ ಕಾಮಗಾರಿ ಇಲಾಖೆ ಆಗಿರ್ಬೋದು, ಗ್ರಾಮ ಪಂಚಾಯತಿಯಿಂದ ಆಗ್ಬೋದು, ಯಾವ್ಯಾವ ಕಾಮಗಾರಿ ಅನುಷ್ಠಾನ ಮಾಡಿದ್ದಾರೆ ಅಂತ ಪಟ್ಟಿ ಓದ್ತಾರೆ. ಆ ಪಟ್ಟಿಯಂತೆ ತಿಳಿಸ್ತಾರೆ. Thank you.
ಬಲಮಂದೆ ಗ್ರಾಮ ಪಂಚಾಯಿತಿ ಯರಗೋಳ ಗ್ರಾಮದಲ್ಲಿ ವರ್ಕ್ ಶೆಡ್ ನಿರ್ಮಾಣ. ಯರಗೋಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಡುಗೆ ಕೋಣೆ. ಡಿಪಿಹಳ್ಳಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಾಲೆ ಕಾಂಪೌಂಡ್. ಯರಗೋಳ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಕಾಂಪೌಂಡ್ ನಿರ್ಮಾಣ. ಬೋಯ್ಲೂರು ಗ್ರಾಮದ ಗೋದಾಮು ನಿರ್ಮಾಣ. ಬಲಮಂದೆ ಗ್ರಾಮದಲ್ಲಿ ಸಂಜೀವಿನಿ ಶೆಡ್ ನಿರ್ಮಾಣ. ಕೊಳಮೂರು ಗ್ರಾಮದಲ್ಲಿ ಸಂಜೀವಿ ಶೆಡ್ ನಿರ್ಮಾಣ. ಕೊಳಮೂರು ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಅಡುಗೆ ಕೋಣೆ ನಿರ್ಮಾಣ. ರಾಮಕೃಷ್ಣಪುರ ಗ್ರಾಮದಲ್ಲಿ ಅಂಗನವಾಡಿ ಕೇಂದ್ರ ನಿರ್ಮಾಣ. ಡಿಪಿಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಪ್ರೌಢ ಶಾಲೆಯಲ್ಲಿ ಅಡುಗೆ ಕೋಣೆ. ಡಿಪಿಹಳ್ಳಿ ಮೊರಾರ್ಜಿ ದೇಸಾಯಿ ವಸತಿ ಶಾಲಾ ಆವರಣದಲ್ಲಿ ನೆಡುತೋಪು ನಿರ್ಮಾಣ. ಬಲಮಂದೆ ದೊಡ್ಡಕೆರೆಯಿಂದ ನಾರಾಯಣಪ್ಪ ಜಮೀನಿನವರೆಗೆ ರಾಜಕಾಲುವೆ ನಿರ್ಮಾಣ. ಚತ್ತಗುಟ್ಟಳ್ಳಿ ಶಂಕ್ರೋಜಿರಾವ್ ಜಮೀನಿನಿಂದ ಭೂಪತಿ ಜಮೀನಿನವರೆಗೆ ಕಾಲುವೆ ಅಭಿವೃದ್ಧಿ. ಬಲಮಂದೆ ಗ್ರಾಮದ ಸರ್ವೆ ನಂಬರ್ ಸರ್ಕಾರಿ ಗೋಮಾಳ ಜಾಗದಲ್ಲಿ ರಾಜಕಾಲುವೆ ನಿರ್ಮಾಣ. ಬಲಮಂದೆ ಅಚ್ಚಮ್ಮ ಜಮೀನಿನಿಂದ ನಾಯಕನಹಳ್ಳಿ ಕೆರೆಯವರೆಗೆ ಕಾಲುವೆ ಅಭಿವೃದ್ಧಿ. ಬಲಮಂದೆ ಮಾವಿನಕೆರೆಯಿಂದ ಶಶಿಕುಮಾರ್ ಜಮೀನವರೆಗೆ ಕಾಲುವೆ ನಿರ್ಮಾಣ. ಬಲಮಂದೆ ಮಂಜುನಾಥ್ ಜಮೀನಿಂದ ಸ್ಕೂಲ್ ವೆಂಕಟೇಶಪ್ಪ ಜಮೀನವರೆಗೆ ಕಾಲುವೆ ನಿರ್ಮಾಣ. ನಾಡುಗುಮ್ನಲ್ಲಿ ದೊಡ್ಡ ಹಳ್ಳದಿಂದ ಸಿಂಗನಕೆರೆವರೆಗೆ ಕಾಲುವೆ ಅಭಿವೃದ್ಧಿ. ನಾಡುಗುಮ್ನಲ್ಲಿ ತೋಪು ಹಳ್ಳದಿಂದ ಕೃಷ್ಣಪ್ಪ ಜಮೀನವರೆಗೆ ಕಾಲುವೆ ಅಭಿವೃದ್ಧಿ. ಯರಗೋಳ ಗ್ರಾಮದ ಮನೋಜಿರಾವ್ ಜಮೀನಿಂದ ರಾಮೋಜಿರಾವ್ ಜಮೀನವರೆಗೆ ಕಾಲುವೆ ಅಭಿವೃದ್ಧಿ. ಬಲಮಂದೆ ಡುಬಿಟಿ ವೆಂಕಟೇಶಪ್ಪ ಹೊಲದಿಂದ ಬೆಡಿಗಿ ಕಲ್ಲು ಕೆರೆವರೆಗೆ ಕಾಲುವೆ ಅಭಿವೃದ್ಧಿ. ಬಲಮಂದೆ ಗ್ರಾಮದ ಸರ್ವೆ ನಂಬರ್ ಸರ್ಕಾರಿ ಗೋಮಾಳ ಜಾಗದಲ್ಲಿ ರಾಜಕಾಲುವೆ ನಿರ್ಮಾಣ. ಬಲಮಂದೆ ನಕರಾಯ ಗಂಗಮ್ಮ ದೇವಸ್ಥಾನ ಚೆಕ್ ಡ್ಯಾಂ ಕುಂಟೆವರೆಗೆ ರಾಜಕಾಲುವೆ. ಬಲಮಂದೆ ಮೋರ್ ಗುಟ್ಟೆಯಿಂದ ನಾಯಕನಹಳ್ಳಿ ಕೆರೆವರೆಗೆ ಕಾಲುವೆ ಅಭಿವೃದ್ಧಿ. ಬಲಮಂದೆ ಕರೇಗೌಡ ವೆಂಕಟೇಶಪ್ಪ ಜಮೀನಿಂದ ನಾರಾಯಣಪ್ಪ ಜಮೀನವರೆಗೆ ಕಾಲುವೆ ಅಭಿವೃದ್ಧಿ. ಬತ್ತೇಗೌಡನೂರು ತಿಮ್ಮರಾಯಪ್ಪ ಜಮೀನಿಂದ ಮುನಿವೆಂಕಟಪ್ಪ ರೆಡ್ಡಿ ಜಮೀನವರೆಗೆ ಕಾಲುವೆ ಅಭಿವೃದ್ಧಿ. ಬಲಮಂದೆ ಸ್ಕೂಲ್ ವೆಂಕಟೇಶಪ್ಪ ಜಮೀನಿನಿಂದ ಹೊಸಕುಂಟೆವರೆಗೆ ಕಾಲುವೆ ಅಭಿವೃದ್ಧಿ. ಬಲಮಂದೆ ಶ್ರೀರಾಮಪ್ಪ ಹೊಲದಿಂದ ಸಿದ್ದಪ್ಪ ಹೊಲದವರೆಗೆ ಕಾಲುವೆ ನಿರ್ಮಾಣ. ಡಿಪಿಹಳ್ಳಿ ಮುಖ್ಯ ರಸ್ತೆಯಿಂದ ಮೂಗಪ್ಪ ಜಮೀನವರೆಗೆ ಕಾಲುವೆ ಅಭಿವೃದ್ಧಿ.
ಬತ್ತೇಗೌಡನೂರು ಲೋಕೇಶ್ ರೆಡ್ಡಿ ಜಮೀನಿಂದ ತಿಮ್ಮಾರೆಡ್ಡಿ ಜಮೀನವರೆಗೆ ಕಾಲುವೆ ಅಭಿವೃದ್ಧಿ. ಬತ್ತೇಗೌಡನೂರು ರಾಜಾರೆಡ್ಡಿ ಜಮೀನಿಂದ ಮುನಿರೆಡ್ಡಿ ಜಮೀನವರೆಗೆ ಕಾಲುವೆ ಅಭಿವೃದ್ಧಿ. ಬತ್ತೇಗೌಡನೂರು ಗುರಪ್ಪ ಜಮೀನಿಂದ ಮುನಿರೆಡ್ಡಿ ಜಮೀನವರೆಗೆ ಕಾಲುವೆ ಅಭಿವೃದ್ಧಿ. ಬಲಮಂದೆ ಸಂಪಂಗಿ ರಾಮಯ್ಯ ಜಮೀನಿಂದ ನ್ಯಾತಾಚಾರಿ ಜಮೀನವರೆಗೆ ಕಾಲುವೆ ಅಭಿವೃದ್ಧಿ. ತಮಟ್ಮಾಕ್ನಲ್ಲಿ ಗಣೇಶ್ ಜಮೀನಿಂದ ಸತ್ಯನಾರಾಯಣ ಜಮೀನವರೆಗೆ ಕಾಲುವೆ ಅಭಿವೃದ್ಧಿ. ದೇವರಗುಟ್ಟಲ್ಲಿ ಕೃಷ್ಣಪ್ಪ ಜಮೀನಿಂದ ಗೋವಿಂದಪ್ಪ ಜಮೀನವರೆಗೆ ಕಾಲುವೆ ಅಭಿವೃದ್ಧಿ. ಭೀಮ್ಗಾನಲ್ಲಿ ನಾಗರಾಜ್ ಜಮೀನಿಂದ ನಾರಾಯಣಪ್ಪ ಜಮೀನವರೆಗೆ ಕಾಲುವೆ ಅಭಿವೃದ್ಧಿ. ಭೀಮ್ಗಾನಲ್ಲಿ ಸ್ಮಶಾನದಿಂದ ನದಿವರೆಗೆ ಕಾಲುವೆ ಅಭಿವೃದ್ಧಿ. ಬಲಮಂದೆ ನಾರಾಯಣಪ್ಪ ಜಮೀನಿಂದ ಪ್ರಭಾಕರ್ ಜಮೀನವರೆಗೆ ಕಾಲುವೆ ಅಭಿವೃದ್ಧಿ. ಬಲಮಂದೆ ವೆಂಕಟೇಶಪ್ಪ ಅವರ ಶೆಡ್ ನಿರ್ಮಾಣ. ಬತ್ತೇಗೌಡನೂರು ಅಮರಾವತಿ ಕೋಂ ರಾಮೇಗೌಡ ಅವರ ವೈಯಕ್ತಿಕ ಮನೆ. ಡಿಪಿಯಲ್ಲಿ ಮಾನಸಬಾಯಿ ಕೋಂ ಮನೋಹರ್ ಅವರ ವೈಯಕ್ತಿಕ ಮನೆ. ಕೊಳ್ಮೂರು ಶಿವಾಜಿರಾವ್ ಬಿನ್ ಕೃಷ್ಣಾಜಿರಾವ್ ಅವರ ಶೆಡ್ ನಿರ್ಮಾಣ. ಭೀಮಗನಲ್ಲಿ ಪಾರ್ವತಮ್ಮ ಕೋಂ ಶ್ರೀನಿವಾಸ್ ಅವರ ಮನೆ ನಿರ್ಮಾಣ. ಬಲ್ಮಂದೆ ನಗೀನಾ ಬಾನು ಕೋಂ ಸೈಯದ್ ಅವರ ಮನೆ ನಿರ್ಮಾಣ. ಯರಗೋಳ ವೈಎಸ್ ವೆಂಕೋಬರಾವ್ ಬಿನ್ ಗುಂಡಪ್ಪ ಅವರ ಸೋಪಿಟ್ ನಿರ್ಮಾಣ. ಯರಗೋಳ ಕೃಷ್ಣಾಜಿರಾವ್ ಬಿನ್ ಚಿನ್ನಪ್ಪರಾವ್ ಅವರ ಸೋಪಿಟ್ ನಿರ್ಮಾಣ. ಬಲ್ಮಂದೆ ಸುಜಾತ ಬಿನ್ ಮಂಜುನಾಥ್ ಅವರ ಶೆಡ್ ನಿರ್ಮಾಣ. ಭೀಮಗನಲ್ಲಿ ರಮೇಶ್ ಬಿನ್ ನಡ್ಪಣ್ಣ ಅವರ ಶೆಡ್ ನಿರ್ಮಾಣ. ಭೀಮಗನಲ್ಲಿ ಸೀನಪ್ಪ ಬಿನ್ ವೆಂಕಟಪ್ಪ ಅವರ ಶೆಡ್ ನಿರ್ಮಾಣ. ಬಲ್ಮಂದೆ ವಿಜಯಕುಮಾರ್ ಬಿನ್ ಕದ್ರಿ ನರಸಿಂಹ ಅವರ ಶೆಡ್ ನಿರ್ಮಾಣ. ಬಲ್ಮಂದೆ ಸಾವಿತ್ರಮ್ಮ ಕೋಂ ವೆಂಕಟೇಶಪ್ಪ ಅವರ ಕಂದಕ ಬದು. ತವತ್ಮಾಕ್ನಲ್ಲಿ ಕೃಷ್ಣಮ್ಮ ಕೋಂ ವೆಂಕಟೇಶ್ ನಾಯಕ್ ಅವರ ವೈಯಕ್ತಿಕ ಮನೆ. ಭೀಮಗನಲ್ಲಿ ಶ್ರೀನಿವಾಸ್ ಬಿನ್ ಚಿಕ್ಕ ವೆಂಕಟೇಶಪ್ಪ ಅವರ ಶೆಡ್ ನಿರ್ಮಾಣ. ಭೀಮಗನಲ್ಲಿ ನಾರಾಯಣಪ್ಪ ಬಿನ್ ಹೊಸ ಮನೆ ದಾಸಪ್ಪ ಅವರ ಶೆಡ್ ನಿರ್ಮಾಣ. ಬಿಪಿಯಲ್ಲಿ ರಾಮೋಜಿರಾವ್ ಬಿನ್ ವೆಂಕೋಬರಾವ್ ಅವರ ಶೆಡ್ ನಿರ್ಮಾಣ. ಬಲ್ಮಂದೆ ಬಸಪ್ಪ ಬಿನ್ ಚಿನ್ನಪ್ಪ ಅವರ ಶೆಡ್ ನಿರ್ಮಾಣ. ಭೀಮಗನಲ್ಲಿ ಮಹಬೂಬ್ ಕೋಂ ಕರಿ ಸಾಬ್ ಅವರ ವೈಯಕ್ತಿಕ ಮನೆ. ಬಲಮಂದೆ ನಾರಾಯಣಮ್ಮ ಕೋಂ ವೆಂಕಟೇಶಪ್ಪ ಅವರ ಕೋಳಿ ಶೆಡ್. ಬೈಲೂರು ಸುಶೀಲಮ್ಮ ಕೋಂ ಗೋವಿಂದಪ್ಪ ಅವರ ಶೆಡ್ ನಿರ್ಮಾಣ. ಬಲಮಂದೆ ಸುಲೋಚಮ್ಮ ಕೋಂ ಕೃಷ್ಣಪ್ಪ ಅವರ ಶೆಡ್ ನಿರ್ಮಾಣ. ಬಲಮಂದೆ ಕಾರ್ ಮಂಗಳಪ್ಪ ಕೋಂ ಶಿವಪ್ಪ ಅವರ ಶೆಡ್ ನಿರ್ಮಾಣ. ಬಲಮಂದೆ ಶಾಬೀರಾ ಕೋಂ ಜಾನಿ ಸಾಬ್ ಅವರ ಶೆಡ್ ನಿರ್ಮಾಣ. ಬಲಮಂದೆ ಪ್ರಭಾಕರ್ ಬಿನ್ ಗೋವಿಂದಪ್ಪ ಅವರ ಶೆಡ್ ನಿರ್ಮಾಣ. ಬಲಮಂದೆ ನಾರಾಯಣಪ್ಪ ಬಿನ್ ಕಾರ್ಪೆನೇಟರ್ ಅವರ ಶೆಡ್ ನಿರ್ಮಾಣ. ಬೈಲೂರು ಗ್ರಾಮದ ಶಿವಾನಂದ ಬಿನ್ ಪಿಲ್ಲಪ್ಪ ಅವರ ಶೆಡ್ ನಿರ್ಮಾಣ. ಬಲಮಂದೆ ನಾರಾಯಣಪ್ಪ ಬಿನ್ ನ್ಯಾಕಪ್ಪ ಅವರ ಶೆಡ್ ನಿರ್ಮಾಣ. ಡಿಪಿಯಲ್ಲಿ ಸರ್ಸುಬಾಯಿ ಕೋಂ ವೆಂಕೋಬರ ಅವರ ಶೆಡ್ ನಿರ್ಮಾಣ. ಬೈಲೂರು ಮುನಿಯಪ್ಪ ಬಿನ್ ರಾಮನ ಬೋಯಿ ಶೆಡ್ ನಿರ್ಮಾಣ. ನಾಡಗುಮ್ನಳ್ಳಿ ಸಿದ್ದಪ್ಪ ಬಿನ್ ಮುನಿಯಪ್ಪ ಅವರ ಸೋಪಿಟ್ ನಿರ್ಮಾಣ. ಬಲ್ಮಂದೆ ಶಿವಪ್ಪ ಬಿನ್ ಬಾಳೆಗೌಡ ಅವರ ಶೆಡ್ ನಿರ್ಮಾಣ. ಬೈಲೂರು ಯಶೋದಮ್ಮ ಬಿನ್ ನಾರಾಯಣಪ್ಪ ಅವರ ಶೆಡ್ ನಿರ್ಮಾಣ. ಬೈಲೂರು ಮುನಿಯಮ್ಮ ಕೋಂ ಮಂಜುನಾಥ್ ಅವರ ಶೆಡ್ ನಿರ್ಮಾಣ. ಬಲ್ಮಂದೆ ಭಾಗ್ಯಮ್ಮ ಕೋಂ ರಾಮಚಂದ್ರ ಅವರ ಶೆಡ್ ನಿರ್ಮಾಣ. ಬಲ್ಮಂದೆ ತಿಮ್ಮರಾಯಪ್ಪ ಬಿನ್ ವೀರಪ್ಪ ಅವರ ಶೆಡ್ ನಿರ್ಮಾಣ. ಬೈಲೂರು ಗ್ರಾಮದ ಲಕ್ಷ್ಮೀದೇವಮ್ಮ ಕೋಂ ಕೃಷ್ಣಮೂರ್ತಿ ಅವರ ಶೆಡ್ ನಿರ್ಮಾಣ. ಭೀಮಗನಹಳ್ಳಿ ಪಾಚಾಸಾಬ್ ಬಿನ್ ಬಾಷು ಸಾಬ್ ಅವರ ಶೆಡ್ ನಿರ್ಮಾಣ. ಡಿಪಿಯಲ್ಲಿ ಸಹದೇವರಾವ್ ಕೋಂ ರಾಮೋಜಿರಾವ್ ಅವರ ಶೆಡ್ ನಿರ್ಮಾಣ. ಯರಗೋಳ ಗ್ರಾಮದ ಗೌರಮ್ಮ ಕೋಂ ವೆಂಕಟೇಶಪ್ಪ ಅವರ ಸೋಪಿಟ್ ನಿರ್ಮಾಣ. ದೇವರಗುಟ್ಟಲ್ಲಿ ಮುನಿಸಿದ್ದಪ್ಪ ಬಿನ್ ಚಿನ್ನಪ್ಪ ಅವರ ಶೆಡ್ ನಿರ್ಮಾಣ. ಬಲಮಂದೆ ತಿಂಬಾಯಪ್ಪ ಬಿನ್ ಮರಿಗೆಪ್ಪ ಅವರ ಶೆಡ್ ನಿರ್ಮಾಣ. ಯರಗೋಳ ಗ್ರಾಮದ ರಾಮೋಜಿರಾವ್ ಬಿನ್ ಚಿನ್ನಪ್ಪ ಅವರ ಶೆಡ್ ನಿರ್ಮಾಣ. ತೌಸ್ಮಾಕ್ನಲ್ಲಿ ಲೋಕೇಶ್ ಬಿನ್ ಔಜಪ್ಪ ಶೆಡ್ ನಿರ್ಮಾಣ. ಬೈಲೂರು ಗ್ರಾಮದ ಮಂಗಮ್ಮ ಕೋಂ ಮುನಿವೆಂಕಟಪ್ಪ ಅವರ ಶೆಡ್ ನಿರ್ಮಾಣ. ಯರಗೋಳ ಗ್ರಾಮದ ಇಂದ್ರಾಣಿಬಾಯಿ ಕೋಂ ಸೋಮಶೇಖರ್ ಅವರ ದನ ಶೆಡ್ ನಿರ್ಮಾಣ. ಡಿಪಿಯಲ್ಲಿ ಈಶ್ವರರಾವ್ ಬಿನ್ ರಾಮೋಜಿರಾವ್ ಅವರ ಕಂದಕ ಬದು. ಬಲಮಂದೆ ಗ್ರಾಮದ ನಾರಾಯಣಪ್ಪ ಬಿನ್ ತೋರಿ ವೆಂಕಟೇಶಪ್ಪ ಅವರ ಶೆಡ್ ನಿರ್ಮಾಣ. ದೇವರಗುಟ್ಟಲ್ಲಿ ನಾಗರಾಜ್ ಬಿನ್ ವೆಂಕಟೇಶಪ್ಪ ಅವರ ಶೆಡ್ ನಿರ್ಮಾಣ. ಕನುಮನಲ್ಲಿ ಪ್ರೇಮ ಕೋಂ ಕೃಷ್ಣಮೂರ್ತಿ ಅವರ ಶೆಡ್ ನಿರ್ಮಾಣ. ಭೀಮನಲ್ಲಿ ತಿಮ್ಮೇಗೌಡ ಕೋಂ ವೆಂಕಟೇಶಪ್ಪ ಅವರ ಶೆಡ್ ನಿರ್ಮಾಣ. ಛತ್ರಗುಟ್ಟಲ್ಲಿ ಇನ್ನೂ ಇದೆ ಸರ್. ಛತ್ರಗುಟ್ಟಲ್ಲಿ ಲಕ್ಷ್ಮಣ್ ರಾವ್ ಬಿನ್ ಶೆಡ್ ನಿರ್ಮಾಣ. ತೊಟ್ಮಾಕ್ನಲ್ಲಿ ನಾಗರಾಜ್ ಬಿನ್ ಜಯರಾಮ್ ಅವರ ಶೆಡ್ ನಿರ್ಮಾಣ. ಕನುಮನಲ್ಲಿ ಮಂಜುನಾಥ್ ಬಿನ್ ವೆಂಕಟೇಶಪ್ಪ ಅವರ ಶೆಡ್.